ಅಪ್ಪನ್ ಮಾಡ್ಬೇಡ, ಆ ಪೇಸ್ನ ಇಟ್ಕೊಂತಾನ. ನಮ್ಮೂರ್ ಜಾತ್ರೆಗೆ ನೀ ಹೇಳಿಲ್ಲ ಅಂದ್ರೆ ಹಾಡ ಮಗ ಅಲ್ಲ. ನಮ್ಮೂರ್ ಜಾತ್ರೆಗೆ ಮಾವ ಬಂದಾನ.
ನಮ್ಮೂರ್ ಜಾತ್ರೆಗೆ ಮಾವ ಬಂದು.
ಮಾವ ಅನ್ನೋದ್ರಾಗ ಎಷ್ಟು ಖುಷಿ ಇತ್ತು.
ಅನುಶ್ರೀ.
ಜೀಕಂಡದಿಂದ ಬಂದಿಕ್ಕ ನೀ ತಂಗಿನ? ಒಂದ್ ತೊಂದ್ರ ಒಂದ್ ಫ್ರೀ. ಇಲ್ಲಿ ಬಾಪುಜಿ, ಎಷ್ಟನೇ ಸಾಲಿ?
ಥರ್ಡ್.
ಕನ್ನಡದ ಮಾತಾಡ್ಯವ ನನಗ.
ಮೂರನೇ ಕ್ಲಾಸ್.
ಎಷ್ಟು ವರ್ಷದಿಂದ? ಮೂರನೇತೆ ಸಾಲಿ. ಎಷ್ಟು ವರ್ಷದಿಂದ ಮೂರನೇತೆ? ಮೈಕ್ ನೀ ಹೇಳು.
8.
8 ವರ್ಷದಿಂದ ಮೂರನೇತೆ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಡುಗಿಗೆ. ನೋಡ್ರಿ ಎಷ್ಟು ಚೆನ್ನಾಗ್ಯದ ನಮ್ಮ ಅವಿ. ಬೆಂಕಿ ಅನುಶ್ರೀ, ನೀ ನಾ ಹೇಳ್ಕೊಟ್ಟಂಗೆ ಹೇಳ್ತಿಲ್ಲ? ನೀನು ಹೇಳ್ಕೊಟ್ಟಂಗೆ ಹೇಳಿದ್ರೆ ಹಾಡ ಹಚ್ಚಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ ಇಲ್ಲ.
ಆಯ್ತು.
ಹೇಳ್ತೀಯ? ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಾನು ನಿಮ್ಮ ಮನೆ ಮಗಳು.
ನಾನು ನಿಮ್ಮ ಮನೆ ಮಗಳು.
ಮನೆ ಮಗಳು ಹೋದ್ರೆ ಮತ್ತೆ ನೀ ಮನೆ ಮಗಳು ಅನುಶ್ರೀ.
ಮನೆ ಮಗಳು ಅನುಶ್ರೀ.
ವಿಷಯ ಏನಂದ್ರೆ, ನಾನು ನೋಡ್ಬೇಡ ಅಲ್ಲಿ ನೋಡು.
ವಿಷಯ
ನಮ್ಮೂರ್ ಜಾತ್ರೆಗೆ ಮಾಮ ಬಂದಾನ.
ನಮ್ಮೂರ್ ಜಾತ್ರೆಗೆ
ಅಪ್ಪನ್ ಮಾಡ್ಬೇಡ, ಆ ಪೇಸ್ನ ಇಟ್ಕೊಂತಾನ. ನಮ್ಮೂರ್ ಜಾತ್ರೆಗೆ ನೀ ಹೇಳಿಲ್ಲ ಅಂದ್ರೆ ಹಾಡ ಮಗ ಅಲ್ಲ. ನಮ್ಮೂರ್ ಜಾತ್ರೆಗೆ ಮಾವ ಬಂದಾನ.
ನಮ್ಮೂರ್ ಜಾತ್ರೆಗೆ ಮಾವ ಬಂದು.
ಮಾವ ಅನ್ನೋದ್ರಾಗ ಎಷ್ಟು ಖುಷಿ ಇತ್ತು. ಯವ್ವ ಸಾಕು, ಭಾಳ ನಾಚಿ ನೀನು. ಈ ಒಂದು ಗೀತೆಗೆ ನಮ್ಮ ಅನುಶ್ರೀ ಅವರು ಅದ್ಭುತವಾದ ನೃತ್ಯ ಮಾಡ್ತಾರೆ.
ಏ ಲೇ ಟಟ್ಟನಕನ ಏನ ಮಾಡಕತ್ತಲ್ಲ ಟಟ್ಟನಕನ?
ಡ್ಯಾನ್ಸ್ ಮಾಡಕತ್ತೀನಿ ಸರ.
ಎದಕ್ ಬಂದ್ರಲ್ಲಿ?
comedy ಮಾಡಕತ್ತೀನಿ.
ಮತ್ತೆ ಡ್ಯಾನ್ಸ್ ಮಾಡಕತ್ತಿಯಲ್ಲ.
ಫಸ್ಟಿಗೆ ಬಿಲ್ಡಪ್ ರೀ ಸರ.
ಇಂಥ ಸಾಂಗಿಗೆ?
ಹಾ, ಇಂಥ ಸಾಂಗ್.
ಏನ್ ಹೆಸರು?
ನನ್ನ ಹೆಸರು ಟಕ್ಳು ಸರ, ಟಕ್ಳು.
ಏನ್ ಹೆಸರು?
ಟಕ್ಳು ಸರ, ಟಕ್ಳು.
ಒಂಥರ ಟಿಕ್ಕಳು ಟಿಕ್ಕಳು ತೆಗೆದಲ್ಲ ಲೇ, ಅಂತ ಹೆಸರು ಇಟ್ಕೊಳ್ಳೋದು.
ಸರ್, ಈಗಿನ ಹೆಸರು ಫ್ಯಾಷನ್ ರೀ.
ಎಂತಲ್ಲ?
ಹಾ ರೀ.
ಹಾ, ಕೆಲಸ ಮಾಡ್ರಿ. ಏನ್ ಕೆಲಸ ಮಾಡ್ತಿ?
ಸರ್, ನಾ ಕುರಿ ಕಾಯ್ತೀನಿ ರೀ.
ಕುರಿ ಕಾಯ್ತಿ?
ಹಾ ರೀ.
ಬೈಕಂತ ಕುಂದ್ರ. ಕುರಿಗೆ ತಿನ್ನಿಸ್ತಿ?
ಸರ, ಕರೆ ಕುರಿ, ಬಿಳೆ ಕುರಿ ರೀ.
ಎಡೆ ಎಡೆ.
ನಮ್ಮ ಕಡೆ ಯಾರು ರೀ?
ಕರೆ ಕುರಿ.
ಹುಂಡ್ರಿ.
ಮತ್ತೆ ಬಿಳೆ ಕುರಿ?
ಅದಕ್ಕೂ ಹುಂಡ್ರಿ.
ಹೋಗಿ ಕುರಿ
ಮ್ಯಾಲ ಏನ್ ಇಡ್ತಾರ?
ಕಸ.
ಅದನ್ನ ಇಟ್ಟಾಗ ಗುಡಿ ಮುಗಿತೈತಿಲ್ಲ?
ಹೌದು.
ಹಂಗ ನೀ ಎಷ್ಟು ರೆಡಿ ಆದ್ರೆ ಗಂಡೂಡ್ರನವ್ರು ಇದ್ರಾಟ ನಿನಗೆ ಕಳೆ ಇರುತ್ತೆ, ಇಲ್ಲ ಅಂದ್ರೆ ಇರೋದೇ ಇಲ್ಲ.
ಆ ಸೂಪರ್ರಪ್ಪ, ನೀವೇನು ಥಿಯೇಟರ್ ಒಂದು ಥಿಯೇಟರ್ ಇರ್ತೈತಿ, ಆದ್ರೆ ಹೀರೋ ಹೀರೋಯಿನ್ ಯಾರು ಅದಾರ ಅಂತ ನೋಡ್ತೀರಿ, ಹೀರೋ ಯಾರು ಅದಾರ ಅಂತ ಹೋಗಂಗಿಲ್ಲ ನೀವು.
ಅಪ್ಪಿ, ಹೀರೋಯಿನ್ ನೀ ಇಲ್ಲ ಅಂದ್ರೆ ಇನ್ನೊಬ್ಬ ಸಿಗ್ತಾಳ. ಮೇನ್ ಹೀರೋ ಮ್ಯಾಲ ಡಿಪೆಂಡ್ ಆಗಿರೋದು ಪಿಕ್ಚರ್, ಹೌದಿಲ್ಲ?
ಹೀರೋನಿ ಇರಲಿಲ್ಲ ಅಂದ್ರೆ ಪಿಕ್ಚರ್ ಓಡಂಗಿಲ್ಲ.
ಸಾಗರ್ ಅಲಿಗೇರಿ ಅನ್ನೋ ಹುಡುಗ ಮಿಸ್ ಆಗ್ಯಾನ್ರಿ. ಮಾದೇವಣ್ಣವ್ರ ಮನೆಗೆ ಯಾರಿಗಾರ ಸಿಕ್ಕರೆ ದಯವಿಟ್ಟು ಮಾದೇವಣ್ಣವ್ರ ಮನೆ ಹತ್ರ ಬಿಡ್ಬೇಕಂದ್ರೆ. ಮಾದೇವ್ ನಂದೇಳಿ ಅವ್ರ ಮನೆ ಹತ್ರ ಸಾಗರ್ ಅನ್ನೋ ಹುಡುಗರಿ, ಅಲಿಗೇರಿ ಸಾಗರ್ ಅನ್ನೋ ಹುಡುಗ ಮಿಸ್ ಆಗ್ಯದ. ಏ ಸಣ್ಣವ ಏನು 18 ವರ್ಷ ಅದ? ಸಣ್ಣವ ಹೌದು. ಇಲ್ಲ, ಈಗ 18 ವರ್ಷದವ್ರು ಮಿಸ್ ಆಗತ್ತಾರ್ರಿ, ಯಾಕಂದ್ರೆ ಕಣ್ಣೇ ಸಿಗೋಲ್ವಲ್ಲ, ಹಂಗಾಗಿ ಸಮಸ್ಯೆ.
ಒಂದ್ ಕವನ ಹೇಳ್ತೀನಿ, ಒಂದ್ ಕವನ ಹೇಳ್ತೀನಿ ಹೇಳ.
ಹಾ ಹೇಳು, ಬಡ ಬಡ. ಏಯ್ ಏಯ್ ನೀ ಬಾ.
ಯಾಕ?
ಕಮಿಟಿಯವ್ರು ಬಿಗಿ ಅದಾರ ಅಂತ ಹೇಳ್ಕೊಂತ ಹೋಸು. ಒಂದ್ ಸ್ವಲ್ಪ ಸಡ್ಲಿದ್ರ ಅವ್ರ ಇಲ್ಲಿ ಇರ್ತಿದ್ರ, ನಾವು ಅಲ್ಲಿ ಇರ್ತಿದ್ವಿ.
ಇಲ್ಲ, ನಮ್ಮ ಅಣ್ಣ ತಮ್ಮರುಗಳು.
ಏಯ್ ಅಣ್ಣ ತಮ್ಮ ಅಂದ್ರೆ ಆಗಿ ಬರೋದಿಲ್ಲ ನಮ್ಗೆ ಒಟ್ಟ.
ಓಯ್, ನನ್ನ ಅಣ್ಣ ತಮ್ಮರಿಗೆಲ್ಲ ಕೈ ಎತ್ರಿ.
ಯಾರ ಎತ್ತದಲ್ಲ ಅಲ್ಲಿ. ಮಾವ ಅಂದ ನೋಡು, ಯಾರ ಟಗರು ಒಂದು ಕುರಿ ಫ್ರೀ ಬರ್ತಾವ ಬೇಕಾರ.
ಕರೆ ಹೇಳ್ರಿ, ನಾ ನಮ್ಮ ಅಣ್ಣ ಅಂತ ಎತ್ತಾಕತ್ತ ನೋಡ, ನಾ ಅದೀನಿ ನಾ ಅದೀನಿ ಅಂತ ಹೇಳತ್ತಾರ.
ಹಾ ನೀವಿಬ್ರು ನಾಳೆ ಮುಂಜಾನೆ ಸವದತ್ತಿಗೆ ಹೋಗ್ಬಿಡ್ರಿ ನೀವು,
ಯಾಕ ಯಾಕೆ ಹೋಗ್ಬೇಕು?
ಕೆಲಸ ಐತೆ ಅಲ್ಲಿ. ಹಾ ಹೇಳಿ, ಬಡ ಬಡ ಹೇಳಿ, ಟೈಮ್ ಇಲ್ಲ.
ಹಂಗೆಲ್ಲ ಬರಂಗಿಲ್ಲ. ಕವನ ಹೇಳ್ತೀನಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಎಷ್ಟು ಚಂದ ಹೇಳಿ ಗೊತ್ತಿತ್ತೇನ?
ಏ ಅಪ್ಪಿ, ನಿಮ್ಮ ಮಂದಿನ ನಿನಗೆ ತಟ್ಟವಲ್ರು.
ಇಲ್ಲ, ನಮ್ಮ ಹೆಣ್ಮಕ್ಳು ತಡ್ತಾರೆ ಚಪ್ಪಾಳೆ.
ಹಾ ತಟ್ಟ ಸರ್.
Love you. ಹಾ, ನಮ್ಮ ಹೆಣ್ಮಕ್ಳಿಗೆ.
ಯಾರಿಗೆ ಅಂದ್ರೆ ಹೇಳಿ, ಇವು ಬಾಯಿ ತಕೊಂಡ್ ಕುಂತಾವ. ಮತ್ತೆ ನೀವು ಊರು ಮುಟ್ಟಾಕಿಲ್ಲ ಮುಂಜಾನೆ ಅಂತ. ನಮ್ಮ ಮಾವ ಇವತ್ತು ಪೀಸ್ ಪೀಸ್ ಮಾಡ್ಯಾನಲ್ಲ, ಹಂಗ ಹರಿದು 12 ಮಾಡ್ಯಾರ ಮತ್ತೆ. ಹಾ ಹೇಳ. ಏ ಏ ಏ ಕುಂದ್ರ, ಅವ ನೋಡ I love you ಅನ್ನೋತ್ಲೆ pant back ಜಗ್ತ.
ಹಾ, ಏ ಯಾಕೋ? ಹಾ
ಅಯ್ಯ ಅವ ಬೇರೆ ತರ ವ್ಯವಸ್ಥೆ ಸುಮ್ಮನೆ.
ಹಾ
ಹಾ ಸತಿ ಗೀತಿ ಲಗು ಹೇಳು.
ಹಾ, ಯಾರ್ಯಾರ ಬರತೀರ?
ಏಯ್ ಸುಮ್ಮನೆ ಸಾಕು.
ಯಾಕ ಯಾಕ?
ಯಾರ್ಯಾರು ಬರ್ತೀರಂತ ಓಸು ಮೊದಲ ಒಂದು ಬೈಕ್ನಾಗ ಐದೈದು ನಾಲ್ಕು ನಾಲ್ಕು ಮಂದಿ ಬಂದವು. ಮತ್ತ ನೀ ಏನ?
ಇಲ್ಲಿ ಕವನ ಹೇಳ್ತೀನಿ, ಅದು ಕವನ ಹುಡುಗರ ಮ್ಯಾಗ ಬರ್ದಿತ್ತು. ಹಾ, ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಹೇಳ. ಹಾ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ. ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ. ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ. ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ. ಹೌದಿಲ್ಲ? ನಿಮ್ ದೇವ್ರಾಣಿ ಮೇಲೆ ಹೇಳ್ರಿ.
ಆಕೆ ನಮ್ಮ ರೇಷ್ಮೆ ಟವಲ್ನಾಗ ಇಟ್ಟು ಹೊಡೆ ಆತಾಳ ಆಕೆ ನಮಗ. ಹೌದು, ಕರೆ ಐತಿನಿ ಹೇಳುದು.
ಹೌದಲ್ಲ? ಹಾ, ಮತ್ತ
ನಾವು ಲವ್ ಮಾಡಿದ ಹುಡುಗ್ಯಾರ ನಮಗುಡು ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಅಣ್ಣಗೌಡ್ರೆ? ಹೌದಲ್ಲ ಅಣ್ಣ?
ಹಾ, ನೀವು ನಿಯತ್ತಾಗಿರ್ತೀರ, ಸಾಧ್ಯನೇ ಇಲ್ಲ.
ಅಣ್ಣ ಅಣ್ಣ ನೀ ಕೇಳೋದು ನಿಂದ ಆಗಿಲ್ಲದ ತ್ರಾಸ ನಾನು ನೋಡಕ್ ಆಗೋಲ್ಲ.
ನಿಯತ್ತಿಗೆ ಇನ್ನೊಂದು ಹೆಸರು ನಾವ.
ಅವ ನೀ ಎದ್ ನಿಂತಿ, ನಿನ್ ಮುಂದೆ ಅವ ಕುಂತಾನ, ಅವ ಎಲ್ಲೆಲ್ಲೇ ಹಾಸಿ ಬಂತಾನ ಅವ ಯಾಕ. Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಈಗ ನಮ್ಮ ತಂಡದ ಖ್ಯಾತ comedy ಕಲಾವಿದರು ನಮ್ಮ ಮಂಜು ಅಣ್ಣ ಕೊಪ್ಪಳ ಅವರು, ಅದ್ಭುತವಾದ ಹಾಸ್ಯ ಕಲಾವಿದರು. ಈ ನಮ್ಮ ಬುಳ್ಳಾಪುರ ಗ್ರಾಮದ ದುರ್ಗಾದೇವಿ ಜಾತ್ರಾ ಮಹೋತ್ಸವ, ಅದ್ದೂರಿಯಾದ ಜಾತ್ರಾ ಮಹೋತ್ಸವ ಕುರಿತು ಎರಡು ಮಾತು ಮಾತಾಡ್ಬೇಕು ಸಾವುಕಾರ. ಓಕೆ.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಣ್ಣ, ನೀ ಏನ್ ಹೇಳಿದೆ? Thank you. ಬರ್ಲಿ ಜೋರ ಚಪ್ಪಾಳೆ. ಕಂಟಿನ್ಯೂ.
ಓಕೆ, ಅರ್ಧಕ್ಕರ್ಧ ತಿಂದ್ರು, ಅರ್ಧ ಸ್ವಲ್ಪ ಉಳಿಸ್ಯಾರ. ಆಟ್ರಾಗ ತಿಂದು ಹೊಟ್ಟೆ ತುಂಬಿಸಿನ.
ಸಂದಿಗೊಂದಿ ತಿರುಗದ ಕಬ್ಬಿನ ಹೊಲ
ಏ ಕಾಪು ನಮ್ಗದೇನ್ ಬರಂಗಿಲ್ಲ, ಮತ್ ಬರುವಾಗ ನಮ್ಮ ಮನೆ ಕರ್ಕೊಂಡ್ ಬರ್ತೀನಿ, ಹುಷಾರಿರು.
ಅಲ್ಲಿ ಯಾರು ಬಂದು ಹೇಳ್ತೀನಿ.